Okay, thank you.
ಮುಷ್ಕರ ನಡೀತಾ ಇದೆ. ಇದು ಮೇ 20ನೇ ತಾರೀಕು ನಡಿಬೇಕಾಗಿತ್ತು. ಈ ದೇಶದಲ್ಲಿರ್ತಕ್ಕಂಥ 12 ಕೇಂದ್ರ ಕಾರ್ಮಿಕ ಸಂಘಟನೆಗಳು ಒಟ್ಟುಗೂಡಿ ಆ ಒಂದು ಮುಷ್ಕರಕ್ಕೆ ಕರೆ ಕೊಟ್ಟಿದ್ದು. ಬೇರೆ ಬೇರೆ ಎಲ್ಲ ಸಂಘಟನೆಗಳು ಕೂಡ ಆ ಬೆಂಬಲವನ್ನು ಸೂಚಿಸಿದರು. ಆವಾಗ ಪಾಕಿಸ್ತಾನ ಮತ್ತು ಇಂಡಿಯಾದ ಮಧ್ಯೆ ಯುದ್ಧ ಭೀತಿ, ಯುದ್ಧ ಶುರುವಾಗ್ತಕ್ಕಂಥ ಲಕ್ಷಣ ಇರೋದ್ರಿಂದ ನಾವೆಲ್ಲ ದೇಶದ ಪರವಾಗಿ ನಿಲ್ಲಬೇಕು, ಸರ್ಕಾರದ ಪರವಾಗಿ ನಿಲ್ಲಬೇಕು ಅಂತೇಳಿ ಆ ಒಂದು ಕಾರ್ಯಕ್ರಮವನ್ನು ಮುಂದೂಡಿ ಜುಲೈ 9ನೇ ತಾರೀಕು ಇವತ್ತು ಕರೆ ಕೊಟ್ಟಿರ್ತಕ್ಕಂಥದ್ದು. ಈ ಕರೆಗೆ ಭಾರತ ದೇಶದಲ್ಲಿರ್ತಕ್ಕಂಥ 12 ಕೇಂದ್ರ ಕಾರ್ಮಿಕ ಸಂಘಟನೆಗಳು ಭಾಗವಹಿಸ್ತಾ ಇದ್ದಾವೆ. ಎಕ್ಸೆಪ್ಟ್ BMS, BJPಯ ನೇತೃತ್ವದ ಒಂದು ಕಾರ್ಮಿಕ ಸಂಘಟನೆ BMS ಬಿಟ್ಟು ಇನ್ನೆಲ್ಲ ಸಂಘಟನೆಗಳು ಇವತ್ತು ಜಂಟಿಯಾಗಿ ಕರೆ ಕೊಟ್ಟು ಭಾಗವಹಿಸ್ತಾ ಇದ್ದಾವೆ. ಅದೇ ರೀತಿಯಲ್ಲಿ ಸಂಯುಕ್ತ ಕಿಸಾನ್ ಮೋರ್ಚಾ ಈ ದೇಶದಲ್ಲಿ ಎಲ್ಲ ರೈತ ಸಂಘಗಳನ್ನು ಒಟ್ಟುಗೂಡಿಸಿ ಇವತ್ತು ಸುಮಾರು ಒಂದು 550-600 ರೈತ ಸಂಘಗಳು ಒಟ್ಟುಗೂಡಿ ಈ ದೇಶದಲ್ಲಿ ಸಂಯುಕ್ತ ಕಿಸಾನ್ ಮೋರ್ಚಾ ಅಂತ ಏನು ಮಾಡಿದ್ದಾರೆ, ಅವರು ಕೂಡ ಈ ಹೋರಾಟಕ್ಕೆ ಬೆಂಬಲವನ್ನು ಸೂಚಿಸಿದ್ದಾರೆ.
ಈಗ ಅದಕ್ಕೆ ತೂಕ ಮಾಡಕ್ಕೆ ಬೇಕಾಗಿರುವಂಥ ಯಾವುದೇ ಇದನ್ನು ಕೊಟ್ಟಿಲ್ಲ. ಈಗ ತೂಕ ಮಾಡಿಕೊಡ್ಬೇಕು ಅಂತಂದ್ರೆ, ಇಲ್ಲ ಅವರು ಪ್ಯಾಕ್ ಆದ್ರೂ ಮಾಡಿಕೊಟ್ರೆ ನಮಗೆ ಸಮಸ್ಯೆ ಇರೋದಿಲ್ಲ. ಏನು ಆಫೀಸಿಂದ ಕೊಟ್ಟಿದ್ದಾರೆ ಅದು ಕೊಡ್ತಾ ಇದೀವಿ ಅಂತ ಹೇಳ್ಬೋದು. ಆದ್ರಿಂದ ಅದನ್ನ ಪ್ಯಾಕ್ ಮಾಡಿಕೊಡ್ಬೇಕು. ಮತ್ತೆ ಈ ಇದರಲ್ಲಿ ಏನು ಫೇಸ್ ವ್ಯಾಲ್ಯೂ ನಾವು ಪ್ರತಿ ತಿಂಗಳು ಮಾಡುವಂಥ ಇದರಲ್ಲಿ ಪ್ರತಿ ತಿಂಗಳು ಕೂಡ ಗರ್ಭಿಣಿ ಬಾಣಂತಿಯರು ಬರೋದಿಲ್ಲ, ಯಾರೋ ಒಬ್ಬರನ್ನ ಕಳಿಸ್ತಾರೆ ಕುಟುಂಬದಲ್ಲಿರುವಂಥವ್ರನ್ನ. ಹೆಚ್ಚು ನಾವು ಒತ್ತು ಕೊಟ್ಟು ಈ ಹೋರಾಟದಲ್ಲಿ ಅಂಗನವಾಡಿಯವರು ಭಾಗವಹಿಸ್ತಾ ಇದ್ದಾರೆ. ಅದೇ ಥರ ಬಿಸಿ ಊಟದವ್ರಿಗೂ ಕೂಡ ಕನಿಷ್ಠ ವೇತನ ಕೊಡಬೇಕು ಅಂತ ಅಂದ್ಬಿಟ್ಟು ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಅದನ್ನು ಕೂಡ ಕೊಡಲಿಲ್ಲ. ಕೇವಲ 1,000 ರೂಪಾಯಿಯನ್ನ ಹೆಚ್ಚು ಮಾಡಿದ್ರು, ಅದನ್ನು ಇನ್ನೂ ರಿಲೀಸ್ ಮಾಡಿಲ್ಲ. ಮತ್ತು ಆಶಾ ವರ್ಕರ್ಸು ಕೂಡ 1,000 ರೂಪಾಯಿ ಕೊಡ, ಫೆಬ್ರವರಿಯಲ್ಲಿ ಅವ್ರು ಕೂತಾಗ 10,000 ರೂಪಾಯಿ ಕೊಡ್ತೀವಿ ಅಂತಂದರು. ಆದರೆ 10,000 ರೂಪಾಯಿ ಕೊಡೋ ಬದಲು 1,000 ರೂಪಾಯಿ ಹೆಚ್ಚು ಮಾಡಿದ್ರು ಬಜೆಟಲ್ಲಿ, ಅದನ್ನು ಕೂಡ ಇನ್ನೂ ರಿಲೀಸ್ ಮಾಡಿಲ್ಲ. ಮತ್ತು ಮಾನಸಿಕವಾಗಿ ತುಂಬ ವರ್ಕರ್ಸ್ಗೆ ತುಂಬ ಕಷ್ಟ ಆಗ್ತಾ ಇದೆ. ಅದನ್ನು ಕರೆಕ್ಟಾಗಿ ಸರಿ ಮಾಡಬೇಕು. ಅಂದರೆ ನಾವು ಕೆಲಸ ಮಾಡಲ್ಲ ಅಂತ ಹೇಳಲ್ಲ, ಕೆಲಸ ಮಾಡ್ತೀವಿ. ಅದಕ್ಕಿರುವಂತಹ ಅಡೆತಡೆಗಳನ್ನು ಅವ್ರು ನಿವಾರಣೆ ಮಾಡಿಕೊಡ್ಬೇಕು ಸರ್ಕಾರ. ಇವತ್ತು 3 ತಿಂಗಳಿಗೊಂದ್ಸಲ ಆದರೂ ಫೇಸ್ ಕ್ಯಾಪ್ಚರ್ ಮಾಡೋದಕ್ಕೆ ಅವಕಾಶ ಕೊಡಬೇಕು. ಮತ್ತು ಈಗ ಏನು ಫುಡ್ಡು ಈ ಥರ ಬರ್ತಾ ಇದೆ, ಅದನ್ನು ಬದಲಾವಣೆ ಮಾಡಿಕೊಡ್ಬೇಕು. ಇದನ್ನೆಲ್ಲ ಕೂಡ ಒತ್ತಾಯ ಮಾಡ್ತಾ ಇದ್ದೀವಿ. ಮತ್ತು ಲೋಕಲ್ ಆಗಿ ಇನ್ನು ಸೆಂಟ್ರ್ಗಳಲ್ಲಿ ಕುಡಿಯೋಕ್ಕೆ ನೀರು ಕೊಡಬೇಕು ಅಂತ ಅಂದ್ಬಿಟ್ಟು ಈ CEO ಅವರು ಆದೇಶ ಮಾಡಿದ್ದಾರೆ ಪಂಚಾಯತಿಗಳಲ್ಲಿ. ಆದರೆ ಕುಡಿಯೋಕ್ಕೆ ನೀರು ಕೂಡ ಕೊಡ್ತಾ ಇಲ್ಲ.
ಕೆಲವು ಯಾವುದೋ ಕೆಲವು ಪಂಚಾಯತಿಗಳಲ್ಲಿ ಮಾತ್ರ ಕೊಡ್ತಿದ್ದಾರೆ. ಈ ಥರದ್ದೆಲ್ಲ ಲೋಕಲ್ ಪ್ರಾಬ್ಲಮ್ಸ್ ಇದ್ದಾವೆ. ಮತ್ತು ಇವತ್ತು ಏನು ಗ್ರ್ಯಾಜುಟಿ ಕೊಡಬೇಕು ಅಂತಂದ್ಬಿಟ್ಟು ಆದೇಶ ಮಾಡಿತ್ತು. ಅದ್ರ ಭಾಗವಾಗಿ ಇವತ್ತು ಗ್ರ್ಯಾಜುಟಿ 2011ರಿಂದ ಕೊಡಬೇಕು, ಯಾರೆಲ್ಲ ರಿಟೈರ್ಡ್ ಆಗಿದ್ದಾರೆ ಅವ್ರಿಗೆ ಅಂತಂದ್ಬಿಟ್ಟು ಒತ್ತಾಯ ಮಾಡ್ತಾ ಇದ್ದೀವಿ. ಮತ್ತು ಕನಿಷ್ಠ ವೇತನವನ್ನು ಜಾರಿ ಮಾಡಬೇಕು ಅಂತ ಗುಜರಾತ್ ಹೈಕೋರ್ಟ್ ಏನು ಆದೇಶ ಮಾಡಿದೆ, ಅದನ್ನು ಕೂಡ ಒತ್ತಾಯ ಮಾಡಿ ಇವತ್ತು ನಾವು ಈ ಮುಷ್ಕರದಲ್ಲಿ ಇಡೀ ಜಿಲ್ಲೆಯ ಎಲ್ಲ ಅಂಗನವಾಡಿ ಕೇಂದ್ರಗಳನ್ನು ಕೂಡ ಬಂದ್ ಮಾಡ್ತಾ ಇದ್ದೀವಿ. ಅದೇ ಥರ ಬಿಸಿ ಊಟವನ್ನು ಕೂಡ ಬಂದ್ ಮಾಡ್ತಾ ಇದ್ದೀವಿ. ಬಂದ್ ಮಾಡಿ ಹೋರಾಟದಲ್ಲಿ ಭಾಗವಹಿಸಿ ಎಲ್ಲರೂ ಕೂಡ ಸಾಮೂಹಿಕವಾಗಿ ಬಂಧನಕ್ಕೆ ಒಳಗಾಗ್ತೀವಿ.
APMC ಕಾಯ್ದೆ ಇರ್ಬೋದು, ಭೂ ಸುಧಾರಣಾ ಕಾಯ್ದೆ ಇರ್ಬೋದು, ಆಮೇಲೆ ವಿದ್ಯುತ್ ಕಾಯ್ದೆ ಇರ್ಬೋದು, ಮೂರು ಕಾಯ್ದೆಗಳನ್ನ ವಾಪಸ್ ಪಡಿತೀವಿ ಅಂತೇಳಿ ಸುಮಾರು ಆ ಹೋರಾಟದಲ್ಲಿ ಸುಮಾರು 780 ಜನ ಸಾವನ್ನಪ್ಪಿದ್ರು ಚಳಿಗಳಿಗೆ ತಟ್ಕೊಳ್ದೆ. ಆ ನಿಟ್ಟಿನಲ್ಲಿ ಆ ಮಸೂದೆ ವಾಪಸ್ ಪಡ್ತೀವಿ ಅಂತೇಳಿ ಹೇಳ್ದವರು ಇದುವರೆಗೂ ಏನು ಇದು ಮಾಡಲಿಲ್ಲ. ಹಾಗೆ ಇವತ್ತು ಭೂ ಸ್ವಾಧೀನ ಪಡಿಸ್ಕೊಂಡಂತ ಇವತ್ತು ಚನ್ನರಾಯಪಟ್ಟಣ ಸುಮಾರು ಒಂದು ವರ್ಷದ 180 ದಿನಗಳ ಕಾಲ ಹೋರಾಟ ಮಾಡಿದ್ರು. ಇವತ್ತು 1180 ದಿನಗಳು ಹೋರಾಟ ಮಾಡಿ ಯಾವುದೇ ಒಂದು ಆ ಭೂ ಸ್ವಾಧೀನ ಪಡ್ಕೊಳ್ಳೋದು ವಾಪಸ್ ಪಡೀಲಿಲ್ಲ ಅಂತೇಳಿ ಇವತ್ತು ಫ್ರೀಡಂ ಪಾರ್ಕಲ್ಲಿ ಹೋರಾಟ ಮಾಡ್ತಾರೆ.
1180.
ಆ ನಿಟ್ಟಿನಲ್ಲಿ ನಾವಿವತ್ತು ಸಂಯುಕ್ತ ಹೋರಾಟ ಕರ್ನಾಟಕ ಒಂದು JCT ಒಟ್ಟಿಗೆ ಸೇರಿ ಇವತ್ತು ಇಡೀ ಕರ್ನಾಟಕಾದ್ಯಂತ ಅವರ ಒಂದು ಡಿಮ್ಯಾಂಡು ಮತ್ತು ರೈತರ ಡಿಮ್ಯಾಂಡ್, ಇವತ್ತು ರೈತರು ಬೆಳೆದಂಥ ಬೆಳೆಗೆ ವೈಜ್ಞಾನಿಕ ಬೆಲೆ ನಿಗದಿ ಆಗ್ಬೇಕಂತೇಳಿ ಏನು ಅವತ್ತು ದಿನಗಳಲ್ಲಿ ನರೇಂದ್ರ ಮೋದಿ ಸರ್ಕಾರದಲ್ಲಿ ಅದನ್ನು ನಾವು ಮಾಡ್ತೀವಿ ಅಂತ ಹೇಳಿದ್ರು. ಕೊನೆಗೆ ಸುಪ್ರೀಂ ಕೋರ್ಟಲ್ಲಿ ಕೇಸ್ ಹಾಕಿದ್ರು. ಆ ನಿಟ್ಟಿನಲ್ಲಿ ಎಲ್ಲ ಬೇಡಿಕೆಗಳನ್ನ ಕೂಡಲೇ ಈಡೇರ್ಬೇಕಂತೇಳಿ, ರೈತ ಮತ್ತು ಕಾರ್ಮಿಕ ವಿರೋಧಿ ನೀತಿಗಳನ್ನು ವಾಪಸ್ ಆಗ್ಬೇಕಂತೇಳಿ ಒತ್ತಾಯ ಮಾಡ್ತಾ ನಾವು ಒಟ್ಟೊಟ್ಟಿಗೆ ಇವತ್ತು ಎಲ್ಲ ಜಿಲ್ಲಾ ಮತ್ತು ತಾಲೂಕು ಕೇಂದ್ರಗಳಲ್ಲಿ ಬೃಹತ್ತಾಕಾರದ ಒಂದು ಹೋರಾಟ ರಸ್ತೆ ತಡೆ ಮಾಡುವಂಥದ್ದು ಕಾರ್ಯಕ್ರಮ ಇವತ್ತು ನಾವು ಹಮ್ಮಿಕೊಂಡಿದ್ವಿ. ಈಗಾಗಲೇ ಒಂದು ಆಲೋಚನೆ ಮಾಡಿದ್ವಿ. ನಾವು ರಾಷ್ಟ್ರೀಯ ಹೆದ್ದಾರಿ ವಾಪಸಂದ್ರ ಫ್ಲೈಓವರ್ ಮೇಲೆ ಮಾಡಬೇಕು ಅಂತ ಹೇಳಿ.